ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ಎಲ್ಲರೂ ಬಂದಿದ್ದೀರಾ, ಬೇರೆ ಬೇರೆ 102 ಕಾರ್ಯಕ್ರಮ ಇವತ್ತಿದೆ. ಹಂಗಾದ್ರೂ ಎಲ್ಲ ಸೇರಿ ದಲಿತ ಚಳುವಳಿಯ 50ನೇ ವರ್ಷ ದಾಟ್ತಾ ಇರುವಂತ ಸಂದರ್ಭದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ದಿನಾಚರಣೆಯನ್ನ ಆಚರಿಸ್ತಾ ಇದೀವಿ. ದಲಿತ ಸಂಘರ್ಷ ಸಮಿತಿ ವತಿಯಿಂದ ಆಚರಿಸ್ತಾ ಇದೀವಿ. ಹಾಗೆ ಪ್ರೊಫೆಸರ್ ಬಿ ಕೃಷ್ಣಪ್ಪ ಟ್ರಸ್ಟ್ ಇದ್ರ ಜೊತೆಗೂಡಿದೆ. ಈ ಸಂದರ್ಭದಲ್ಲಿ ತಾವೆಲ್ಲರೂ ಯಾವಾಗಲೂ ಸದಾ ಈಗ 50 ವರ್ಷದ ನಮ್ಮ ನಡೆಯನ್ನು ನೋಡಿದಾಗ ಮಾಧ್ಯಮ ಮಿತ್ರರು ನಮಗೆ ಈ ಚಳುವಳಿಗೆ ಮತ್ತೆ ಪ್ರೊಫೆಸರ್ ಕೃಷ್ಣಪ್ಪನವರ ತತ್ವ ಸಿದ್ಧಾಂತಗಳಿಗೆ ಪೂರಕವಾಗಿ ಪ್ರಚಾರವನ್ನು ಕೊಟ್ಟಿದ್ದೀರಾ, ಸುದ್ದಿ ಸಮಾಚಾರಗಳನ್ನ ಬಿತ್ತರಿಸ್ತಾ ಇದ್ದೀರಾ. ಅದಕ್ಕೆ ನಿಮ್ಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೇನೆ ಕೃಷ್ಣಪ್ಪನವ್ರ ಬಗ್ಗೆ ಹೇಳೋದು ಅಂತಂದ್ರೆ ಅವರ ಈ 88ನೇ ವರ್ಷದ ದಿನಾಚರಣೆಯನ್ನ ನಾವು ಆಚರಿಸ್ತಾ ಇದ್ದೀವಿ ನಾವೆಲ್ಲರೂ ಸೇರಿ.
ಬರ್ತೀನಿ ಅಂದೆ, ಅದೇನೋ ಗೊತ್ತಿಲ್ಲ, ನಿನ್ನೆ ಮಾತಾಡಿದೆ.
ಇಡೀ ಕರ್ನಾಟಕದಾದ್ಯಂತ 74ರಲ್ಲಿ ಆರಂಭವಾದಂಥ ದಲಿತ ಸಂಘರ್ಷ ಸಮಿತಿ ದಲಿತ ಚಳವಳಿಯನ್ನು ಹುಟ್ಟುಹಾಕಿ ಈ ದೇಶದ ನಾಡಿನ, ಕನ್ನಡ ನಾಡಿನ ಜನರ, ತಳ ಸಮುದಾಯದವರ ಎಲ್ಲ ಕುಂದು ಕೊರತೆಗಳನ್ನ, ಎಲ್ಲ ಬೇಡಿಕೆಗಳನ್ನ, ಅವರ ವಿರುದ್ಧ ಅಸ್ಪೃಶ್ಯತೆ ಆಚರಣೆ, ಬಹಿಷ್ಕಾರ, ಕೊಲೆ, ಸುಲಿಗೆ, ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯ, ಅತ್ಯಾಚಾರಗಳ ವಿರುದ್ಧ ಇಡೀ ನಾಡಿನಾದ್ಯಂತ ಎಲ್ಲೆಲ್ಲಿ ನಡೆದ್ರು ಅಲ್ಲೆಲ್ಲ ಹೋಗಿ ಇದನ್ನ ಪ್ರತಿಭಟನೆ ಮಾಡುವಂತಹ ಕೆಲಸವನ್ನು ಮಾಡಿದೆ.
ಇಲ್ಲ ಮನೋಜ್ ಬಂತ ಬಂತ.
ಹಾಗೇನೆ ನ್ಯಾಯ ದೊರಕಿಸುವಂತಹ ಕೆಲಸವನ್ನು ಮಾಡಿರೋದನ್ನ ತಾವೆಲ್ಲರೂ ಗಮನಿಸಿದ್ದೀರಾ ಅಂತ ನಾನಾದ್ರೂ ಭಾವಿಸ್ತೀನಿ. ಅನೇಕ ಕಾನೂನುಗಳು ಬರ್ಲಿಕ್ಕೆ, ಹಾಗೆ ಅನೇಕ ಕಾನೂನುಗಳು ರಚನೆ ಆಗ್ಲಿಕ್ಕೆ, ಕರ್ನಾಟಕ ಒಂದು ಸರ್ವ ಸಮಾನತೆಯ ರಾಜ್ಯ ಆಗ್ಲಿಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕೃಷ್ಣಪ್ಪನವರ ಹೋರಾಟ ಬಹಳ ಮುಖ್ಯ ಕಾರಣ ಆಗಿದೆ ಅಂತ ನಾವೆಲ್ಲರೂ ಗಮನ ಹರಿಸ್ಬೇಕು.
ಮಾಧ್ಯಮದ ಪ್ರತಿನಿಧಿಗಳಿಗೆ ಮತ್ತೊಮ್ಮೆ ನಾನು ಸ್ವಾಗತವನ್ನು ಬಯಸ್ತೇನೆ. ಈಗಾಗಲೇ ನಮ್ಮ ಚಳವಳಿಯ ಮಾರ್ಗದರ್ಶಕರು ಪ್ರೊಫೆಸರ್ ಬಿ ಕೃಷ್ಣಪ್ಪ ಟ್ರಸ್ಟಿನ ಅಧ್ಯಕ್ಷರು ಆದಂಥ ಶ್ರೀಮತಿ ಇಂದಿರಾ ಕೃಷ್ಣಪ್ಪನವರು ತಮ್ಮ ವಿಚಾರಗಳನ್ನು ಮಂಡಿಸಿದ್ದಾರೆ. ಭಾರತದಲ್ಲಿ ಈ ಒಂದು ಶೋಷಿತ ಸಮುದಾಯಗಳ ಚಳವಳಿಯ ವಿಚಾರ ಬಂದಾಗ babasahebambedkar ಅವರ ಹೆಸರು ಮುಂಚೂಣಿಯಲ್ಲಿ ಬರುತ್ತೆ. ಹಾಗೇನೆ ಕರ್ನಾಟಕದ ಸಂದರ್ಭದಲ್ಲಿ ದಲಿತ ದಮನಿತ ಸಮುದಾಯಗಳ ಚಳವಳಿಯ ವಿಚಾರ ಬಂದಾಗ ಪ್ರೊಫೆಸರ್ ಬಿ ಕೃಷ್ಣಪ್ಪನವರನ್ನು ಹೊರತುಪಡಿಸಿ ನಾವು ಚಳವಳಿಯ ಬಗ್ಗೆ ಯಾವುದೇ ವಿಚಾರವನ್ನು ಮಾತನಾಡೋದಕ್ಕೆ ಆಗೋದಿಲ್ಲ. ಯಾಕಂದರೆ ಇಡೀ ದಲಿತ ಚಳವಳಿಯನ್ನ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಒಂದು ರೀತಿಯಲ್ಲಿ ಆವರಿಸಿಕೊಂಡಿದ್ದಾರೆ.
ಯಾವ ಸಮುದಾಯಗಳು ವರ್ಣಾಶ್ರಮ ಕ್ರೌರ್ಯಕ್ಕೆ ಬಲಿಯಾಗಿ ಶತಮಾನಗಳ ಕಾಲ ಹಸಿವು ಅಕ್ಷರಗಳಿಂದ ವಂಚಿತರಾಗಿದ್ದರು, ಅಂಥ ಸಮುದಾಯಗಳಲ್ಲಿ ಒಂದು ಜೀವ ಚೈತನ್ಯವನ್ನ, ಒಂದು ಘನತೆಯ ಬದುಕನ್ನ, ಒಂದು ಸ್ವಾಭಿಮಾನವನ್ನ ಮೂಡಿಸುವ ಬಹುದೊಡ್ಡ ಹೋರಾಟವನ್ನ ಮುನ್ನಡೆಸಿದವರು ಪ್ರೊಫೆಸರ್ ಬಿ ಕೃಷ್ಣಪ್ಪನವರು. BK ಅವರ ಕೊನೆಯ ಉಸಿರು ಇರುವವರೆಗೂ ಕೂಡ ಅವರು ನಾಡಿನ ಜನಮಾನಸದಲ್ಲಿ ಹೋರಾಟದ ಕಿಚ್ಚನ್ನು ಹಚ್ಚಿದ್ರು. ಕೇವಲ ಅಸ್ಪೃಶ್ಯ ಸಮುದಾಯಗಳ ಬಿಡುಗಡೆಗೆ ಅಷ್ಟೇ ಅವರ ಆದ್ಯತೆ ಆಗಿರಲಿಲ್ಲ. ನಾಡಿನ ರೈತರ, ಕಾರ್ಮಿಕರ, ದುಡಿಯುವವರ ಜನರ, ವಿಶೇಷವಾಗಿ ಮಹಿಳಾ ಸಮುದಾಯಗಳು ಯಾವ ರೀತಿಯ ಅಸಮಾನತೆಗೆ ಒಳಗಾಗಿದ್ರು ಅಂತ ಮಹಿಳೆಯರ ವಿಮೋಚನೆಗಾಗಿ ಅವರು ಹೋರಾಟವನ್ನು ಮಾಡಿದ್ರು. ನಿಮಗೆಲ್ಲ ಗೊತ್ತಿದೆ, ಬೆತ್ತಲೆ ಸೇವೆ ಈ ರಾಜ್ಯದಲ್ಲಿ ನಡೀತಾ ಇತ್ತು ಸೊರಬದಲ್ಲಿ. ಮೇಡಮ್ ಅವರು ಕೂಡ ಆ ಹೋರಾಟದ ಒಂದು ಭಾಗವಾಗಿದ್ದಂಥವ್ರು.
ಚಂದ್ರ
ಚಂದ್ರಗುತ್ತಿಯ ಬೆತ್ತಲೆ ಸೇವೆ, ಸಾವಿರಾರು ಮಹಿಳೆಯರು ಧರ್ಮದ ಹೆಸರಿನಲ್ಲಿ, ದೇವರ ಹೆಸರಿನಲ್ಲಿ ಉಡಿ ಹರಕೆ ಹೊತ್ಕೊಂಡು ಬೆತ್ತಲೆ ಹೋಗ್ತಿದ್ರು ವರದಾ ನದಿಯಿಂದ ಚಂದ್ರಗುತ್ತಿಯವರೆಗೂ. ಅದನ್ನು ನೋಡೋದಕ್ಕೆ ಲಕ್ಷಾಂತರ ಜನ ಸೇರ್ತಿದ್ರು, ದೇಶ ವಿದೇಶಗಳಿಂದ ಎಲ್ಲ ಬರ್ತಾ ಇದ್ರು.
ದೇಶ ವಿದೇಶ
ಆದರೆ ಯಾರೂ ಕೂಡ ಮಹಿಳೆಯರು ಈ ರೀತಿಯ ಆಧುನಿಕ ಸಮಾಜದಲ್ಲಿ, ಒಂದು ನಾಗರಿಕ ಸಮಾಜದಲ್ಲಿ ಈ ರೀತಿ ಬೆತ್ತಲೆ ಹೋಗ್ತಾ ಇರೋದನ್ನ ಖಂಡಿಸ್ಲಿಲ್ಲ ಅಥವಾ ನಿಲ್ಲಿಸುವ ಪ್ರಯತ್ನವನ್ನ ಮಾಡಲಿಲ್ಲ. ಅದನ್ನ ಮಾಡಿದ್ದು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ನೇತೃತ್ವದಲ್ಲಿ ಆ ಹೋರಾಟ ಆರಂಭ ಆಯಿತು. ಅಂದು ನಡೆದಂತಹ ಆ ಸಂಘರ್ಷದಲ್ಲಿ ಈ ಹಿಂದುತ್ವವಾದಿಗಳು, RSS ಅವರು ಯಾರು ದೇವರ ಧರ್ಮದ ಹೆಸರಿನಲ್ಲಿ ಈ ರೀತಿಯ ವಿಚಾರಗಳನ್ನ ಮಾಡ್ತಾ ಇದ್ರು, ಅವರು ಅವತ್ತು ಕೃಷ್ಣಪ್ಪನವರನ್ನ ಕೊಲೆ ಮಾಡುವ ಸಂಚನ್ನು ಕೂಡ ಮಾಡಿದ್ರು. ಆದರೆ ಅದೃಷ್ಟವಶಾತ್ ಅವರು ಅಲ್ಲಿ ಪಾರಾದರು. ಆ ಪ್ರಕರಣದಲ್ಲಿ, ಆ ಘಟನೆಯಲ್ಲಿ ಅನೇಕ ಪೊಲೀಸರ ಬಟ್ಟೆಗಳನ್ನ ಬಿಚ್ಚಿಸಿದ್ರು ಆ ಸಂದರ್ಭದಲ್ಲಿ.
ಪತ್ರಿಕಾ ವರದಿಗಾರ.
ಇದನ್ನೆಲ್ಲ ಬಹುಶಃ ತಾವು ಇತಿಹಾಸವನ್ನ ಓದ್ಕೊಂಡಾಗ ತಮಗೆ ಗೊತ್ತಾಗತ್ತೆ. ಹಾಗಾಗಿ BK ಅವರ ಹೋರಾಟ ಅದು ಕರ್ನಾಟಕದ ಚರಿತ್ರೆಯಲ್ಲಿ ಬಹುದೊಡ್ಡ ಒಂದು ಸ್ಥಾನವನ್ನು ಪಡ್ಕೊಳ್ಳುತ್ತೆ.
ಸೊ ಅಂತ ಒಬ್ಬ ಮಹಾನ್ ಚೇತನ ಈಗ 88ನೇ ವರ್ಷ ಅವರ ಜನ್ಮದಿನಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೀವಿ. ಇದೇ ಜೂನ್ ತಿಂಗಳಲ್ಲಿ ನಮ್ಮ ಬೆಂಗಳೂರು ವಿಶ್ವವಿದ್ಯಾಲಯದ ಆವರಣದಲ್ಲಿರುವಂಥ ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ಈ ಕಾರ್ಯಕ್ರಮದ ಆಯೋಜನೆಯನ್ನು ಮಾಡಿದ್ದೀವಿ. ಅನೇಕ ಜನಚಳವಳಿಗಳ ನಾಯಕರನ್ನ ಇದರಲ್ಲಿ ಕರೆಸಬೇಕು ಅಂತ ತೀರ್ಮಾನವನ್ನು ಕೂಡ ನಾವು ಮಾಡಿದ್ದೀವಿ. ಹಾಗಾಗಿ ತಾವು ಈ ಒಂದು ವಿಚಾರವನ್ನ ತಮ್ಮ ಪತ್ರಿಕೆಯಲ್ಲಿ ಪ್ರಕಟಿಸಬೇಕು ಅಂತ ಕೇಳೋದ್ರ ಜೊತೆಗೇನೆ ಬೋಗಸ್ ಕಾಸ್ಟ್ ಸರ್ಟಿಫಿಕೇಟ್ ನಿಮ್ಗೆಲ್ಲ ಗೊತ್ತಿದೆ, ಈಗ ಒಳ ಮೀಸಲಾತಿ ವರ್ಗೀಕರಣ ಸಮೀಕ್ಷೆ ನಡೀತಾ ಇದೆ. ನ್ಯಾಯಮೂರ್ತಿ ಜಸ್ಟಿಸ್ ನಾಗಮೋಹನ್ ದಾಸ್ರವರ ಆಯೋಗ ಈ ಸಮೀಕ್ಷೆಯನ್ನು ಹಮ್ಮಿಕೊಂಡಿದೆ. ಈಗಾಗಲೇ ಅದು ಅಂತಿಮ ಹಂತಕ್ಕೆ ಬಂದಿದೆ. ಇಂಥ ಸಂದರ್ಭದಲ್ಲಿ ಯಾವ ಲಿಂಗಾಯತ ಜನಾಂಗ ಅತ್ಯಂತ ಮುಂದುವರೆದಂಥವರು, ಎಲ್ಲ ರೀತಿಯ ಅನುಕೂಲಗಳನ್ನು ಪಡ್ಕೊಂಡವರು, ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ನಾಡಿನಲ್ಲಿ ಬಹುದೊಡ್ಡ ಸಮುದಾಯ ಲಿಂಗಾಯತರು. ಆ ಲಿಂಗಾಯತ ಸಮುದಾಯ ಎಂತ ನೀಚ ಮಟ್ಟಕ್ಕೆ ಇಳಿದಿದೆ ಇವತ್ತಂದ್ರೆ, ಆ ಬೇಡುಕೊಂಡು ತಿನ್ನುವಂತಹ ಅಲೆಮಾರಿ ಸಮುದಾಯಗಳು ಇವತ್ತು ಬೀದಿ ಬದಿಯಲ್ಲಿದ್ದಾರೆ, ಬಯಲುಗಳಲ್ಲಿದ್ದಾರೆ, ಅಕ್ಷರ ಇಲ್ಲ, ನಾಗರಿಕ ಸಮಾಜದಿಂದ ಬಹುದೂರ ಇದ್ದಾರೆ ಅವರು. ಅಂಥವರಿಗೆ ಸಾಮಾಜಿಕವಾಗಿ ಒಂದಷ್ಟು ಸ್ಥಾನಮಾನಗಳನ್ನು ಕೊಡಬೇಕು ಅನ್ನುವಂಥ ಸಂದರ್ಭದಲ್ಲಿ ಆ ಬೇಡ ಜಂಗಮರ ಹೆಸರಿನಲ್ಲಿ ಈ ಮುಂದುವರೆದ ಜಂಗಮರು ಸರ್ಟಿಫಿಕೇಟ್ಗಳನ್ನು ತಗೊಂಡು ಅವರ ಅವಕಾಶಗಳನ್ನು ಕಬಳಿಸ್ತಾ ಇದ್ದಾರೆ. ಉನ್ನತ ಅಧಿಕಾರಿಗಳಾಗಿದ್ದಾರೆ, ಮೆಡಿಕಲ್ ಇಂಜಿನಿಯರಿಂಗ್ ಕಾಲೇಜುಗಳಿಗೆ ಹೋಗ್ತಾ ಇದ್ದಾರೆ. ಸುಮಾರು 15-20 ವರ್ಷಗಳ ಹಿಂದೆ ಕೇವಲ ಕೆಲವೇ ಸಾವಿರಗಳಿದ್ದ ಇಷ್ಟಂತ ಈ ಸಮುದಾಯ ಇವತ್ತು ಸುಮಾರು 6 ಲಕ್ಷ ಜನಸಂಖ್ಯೆ ಇದೆ ಅಂದ್ರೆ ಇದನ್ನ ನಂಬಕ್ಕಾಗತ್ತಾ? ಬೇಡ ಜಂಗಮರು ಅವರ ಆಹಾರ ಪದ್ಧತಿ, ಅವರು ಮಾಂಸಾಹಾರಿಗಳು, ಇಲಿ ತಿಂತಾರೆ, ಬೆಕ್ಕು ತಿಂತಾರೆ, ಅನೇಕ ಹಂದಿ, ಈ ತರ ಅನೇಕ ಪ್ರಾಣಿಗಳನ್ನ ತಿಂತಾರೆ ಅವರು. ಮತ್ತೆ ಅವರು ಒಂದು ಕಡೆ ನೆಲೆ ಇರೋದಿಲ್ಲ, ಒಂದು ನೊಮ್ಯಾಡಿಕ್ ರೇಸ್ ಅದು. ಅದು ಒಂದಕ್ಕಿಂತ ಒಂದರಿಂದ ಒಂದು ಕಡೆಗೆ ಚಲನೆಯಲ್ಲಿರುತ್ತೆ. ಅದು ಅಕ್ಷರಾಭ್ಯಾಸ ಇಲ್ಲ ಅವರಿಗೆ. ಈಗ ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ನೆಲೆ ನಿಂತು ಅಕ್ಷರವನ್ನ ಕಲಿಯುವ ಪ್ರಯತ್ನವನ್ನ ಆ ಸಮುದಾಯ ಮಾಡ್ತಾ ಇದೆ ಈಗ. ಸೊ ಅಂತ ಒಂದು ಸಮುದಾಯದ ಹೆಸರಿನಲ್ಲಿ ಅವರ ತಿನ್ನುವ ಅನ್ನದ ತಟ್ಟೆಗೆ ಇವರು ಕೈ ಹಾಕಿ ಅದನ್ನು ಕಸ್ಕೊಂಡು ತಿಂತಾ ಇದ್ದಾರೆ. ಸರ್ಕಾರ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದೆ ಇವತ್ತು.
ಕೋರ್ಟ್ಗೆ ಹೋದ್ರೆ, ಪ್ರಕರಣಗಳು ಕೋರ್ಟ್ಗೆ ಹೋದ್ರೆ ಕೋರ್ಟ್ಗಳು ಅದಕ್ಕೆ ಸ್ಟೇ ತಡೆ ಆಜ್ಞೆ ಕೊಡ್ತಾ ಇದ್ದಾರೆ, ಅವ್ರ ಮೇಲೆ ಯಾವುದೇ ಕಾನೂನು ಕ್ರಮ ತೆಗೆದುಕೊಳ್ಬೇಡಿ ಅಂತ. ಒಂದು ವಿಚಿತ್ರವಾದ ಸಂದರ್ಭದಲ್ಲಿ ಇವತ್ತು ನಾವು ಬದುಕ್ತಾ ಇದ್ದೇವೆ ಮತ್ತು ಆ ಸಮುದಾಯ ಬದುಕ್ತಾ ಇದೆ. ಅದಕ್ಕೆ ಕಾರಣ ಈ ಸರ್ಕಾರ. ಯಾವ್ಯಾರು ಈ ರೀತಿಯ ಬೇಡ ಜಂಗಮ, ಬುಡಗ ಜಂಗಮ ಹೆಸರಿನಲ್ಲಿ ಈ ರೀತಿಯ ವಂಚನೆ ಮಾಡ್ತಾ ಇದ್ದಾರೆ, ಅವರ ಮೇಲೆ ನಿಷ್ಠುರವಾದಂಥ ಕಠಿಣವಾದಂಥ ಕಾನೂನು ಕ್ರಮಗಳನ್ನು ಜರುಗಿಸಬೇಕು. ಈಗಾಗಲೇ CRECL ಅಲ್ಲಿ ನೂರಾರು ಪ್ರಕರಣಗಳು ದಾಖಲಾಗಿದ್ದಾವೆ, ನಿಮಗೆಲ್ಲ ಗೊತ್ತಿರ್ಬೋದು. ಅವನು ಹೊನ್ನಾಳಿ ಶಾಸಕ ರೇಣುಕಾಚಾರ್ಯ, ಅವನ ಹೆಸರೇ ಆಚಾರ್ಯ. ಆದರೆ ಆತ ಇವತ್ತು ಅವನ ಮಗ ಮಗಳು ಮೊಮ್ಮಗಳು ಅವರ ಹೆಸರಿನಲ್ಲಿ ಇವತ್ತು ಮೆಡಿಕಲ್ ಸೀಟ್ಗಳನ್ನು ತಗೊಂಡಿದ್ದಾರೆ. ಇದು ಅನ್ಯಾಯ ಅಲ್ವಾ ಇದು? ಸೊ ಇದನ್ನ ಮಾಧ್ಯಮಗಳು ವಿಶೇಷವಾಗಿ ಇದರ ಬಗ್ಗೆ ಬೆಳಕು ಚೆಲ್ಲಬೇಕು, ಸಾರ್ವಜನಿಕರಿಗೆ, ಸರ್ಕಾರದ ಮೇಲೆ ಒತ್ತಡಗಳನ್ನು ತರಬೇಕು ಅಂತ ನಾನು ಕೇಳ್ಕೊಳ್ತಾ, ಈಗಾಗಲೇ ದಲಿತರ ಮೇಲೆ ನಡೆಯುವಂಥ ದೌರ್ಜನ್ಯಗಳನ್ನು ತಡೆ ಹಿಡಿಯೋದಕ್ಕಾಗಿ ಸರ್ಕಾರ ದಲಿತ ಚಳವಳಿಯ ಸುಮಾರು 3 ದಶಕಗಳ ಹೋರಾಟದ ಫಲವಾಗಿ ಈಗ ವಿಶೇಷ ಪೊಲೀಸ್ ಠಾಣೆಗಳನ್ನು ತೆರೆದಿದ್ದಾರೆ ರಾಜ್ಯದಲ್ಲಿ. ನಾವು ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಸನ್ಮಾನ್ಯ ಮಹದೇವಪ್ಪನವರು, ಗೃಹ ಮಂತ್ರಿಗಳಾದಂಥ ಪರಮೇಶ್ವರ್ ಅವರು ಈ ನಿರ್ಣಯವನ್ನು ಸ್ವಾಗತಿಸ್ತೀವಿ, ಅವ್ರನ್ನ ಅಭಿನಂದಿಸ್ತೀವಿ. ಆದರೆ ಆರಂಭ ಆದಂಥ ಠಾಣೆಗಳಲ್ಲಿ ಮೂಲಭೂತ ಸೌಕರ್ಯಗಳೇ ಇಲ್ಲ. ತಾವು ಹೋಗಿ ಬೇಕಾದರೆ ಅಲ್ಲಿ ತಪಾಸಣೆ ಮಾಡ್ಬೋದು, ಅಲ್ಲಿ ಚೇರ್ಗಳು ಕೂಡ ಇಲ್ಲ ಎಷ್ಟೋ ಸ್ಟೇಷನ್ಗಳಲ್ಲಿ. ಸೊ ಹೊರಗಡೆ ಮಾತ್ರ ಪ್ರಚಾರ ಅದ್ದೂರಿಯಾಗಿ ನಡೀತಾ ಇದೆ, ವಿಶೇಷ ಪೊಲೀಸ್ ಠಾಣೆಗಳನ್ನು ತೆಗೆದಿದ್ದೇವೆ ಅಂತ ಹೇಳಿ. ಅದರಿಂದ ಅದಕ್ಕೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸ್ಕೊಡ್ಬೇಕು, ಆ ಠಾಣೆಗಳು ಕ್ರಿಯಾಶೀಲವಾಗಿ ಕೆಲಸ ಮಾಡೋದಕ್ಕೆ ಸಿಬ್ಬಂದಿಗಳನ್ನು ನೇಮಕ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೇನೆ. ಹಾಗಾಗಿ ಜೂನ್ 9ನೇ ತಾರೀಕು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ 88ನೇ ಜನ್ಮದಿನಕ್ಕೆ ತಮ್ಮನ್ನು ಕೂಡ ನಾವು ಆಹ್ವಾನಿಸ್ತಾ ಇದ್ದೇವೆ. ತಾವು ಕೂಡ ಬನ್ನಿ. BK ಕೃಷ್ಣಪ್ಪನವರ ಒಂದು ಹೋರಾಟ ಈ ನೆಲದ ಮಕ್ಕಳಿಗೆ, ನಮ್ಮ ಪೀಳಿಗೆಗೆ ಅದು ಗೊತ್ತಾಗಬೇಕು. ಅವರು ಎಷ್ಟು ಕಷ್ಟಪಟ್ಟರು, ಎಷ್ಟು ನೋವನ್ನು ಅನುಭವಿಸಿದ್ರು ಈ ಚಳವಳಿಯನ್ನು ಕಟ್ಟೋದಕ್ಕೆ ಅನ್ನೊಂದು ಈ ಸಮಾಜಕ್ಕೆ ಮತ್ತು ಈ ಸಮುದಾಯಗಳಿಗೆ ಗೊತ್ತಾಗಬೇಕು.
ವಿಶೇಷವಾಗಿ ದಲಿತ ಸಂಘರ್ಷ ಸಮಿತಿಯ ಸ್ಥಾಪನೆಯಲ್ಲಿ ಪ್ರಮುಖರಾದಂಥವರು ಪ್ರೊಫೆಸರ್ ಬಿ ಕೃಷ್ಣಪ್ಪನವರು. ಅವರ ಇಡೀ ಬದುಕನ್ನ babasahebambedkar ಅವರ ವಿಚಾರಗಳನ್ನು ಇಟ್ಕೊಂಡು ಇಡೀ ಬದುಕಿನ ಕೊನೆ ಕ್ಷಣದವರೆಗೂ ಆ ದಲಿತ ಚಳವಳಿಯನ್ನ ಕಟ್ಟುವಂತ ಕೆಲಸವನ್ನ ಮಾಡಿದಂಥವರು ಕೃಷ್ಣಪ್ಪನವರು. ಆ ಕಾರಣಕ್ಕಾಗಿ ಕರ್ನಾಟಕದೊಳಗಡೆ ಆ ದಲಿತ ಚಳವಳಿಯ ಒಳಗಡೆ ಕೃಷ್ಣಪ್ಪನವರ ಪಾತ್ರ ಬಹಳ ದೊಡ್ಡದು. ಆ ಕಾರಣಕ್ಕಾಗಿ ಇವತ್ತು ಇಡೀ ನಾಡಿನ ಶೋಷಿತ ಸಮುದಾಯಗಳು ಕೃಷ್ಣಪ್ಪನವರ ಆಶಯಗಳನ್ನ ಬಿತ್ತುವಂತ ಕೆಲಸವನ್ನ, ಅವರ ಕಂಡಂತ ಕನಸನ್ನ, ಸರ್ವಜನಾಂಗದ ಶಾಂತಿಯ ತೋಟದ ಕನಸನ್ನ ನನಸು ಮಾಡುವಂಥದ್ದು ಇವತ್ತು ನಮ್ಮೆಲ್ಲರ ಮುಂದಿರುವಂತ ಅನಿವಾರ್ಯ. ಆ ಕಾರಣಕ್ಕಾಗಿ ಅವರನ್ನ ಮತ್ತೆ ಮತ್ತೆ ನೆನೆಯುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಅದು ಕೃಷ್ಣಪ್ಪನವರ ಆಶಯಗಳನ್ನು ಇಟ್ಕೊಂಡೇ ಮುನ್ನಡೆಯುತ್ತಿರುವಂಥದ್ದು. ಆ ಕಾರಣಕ್ಕಾಗಿ ಪ್ರತಿ ವರ್ಷ ನಾವು ಅವರ ಜಯಂತಿಯನ್ನ ಮಾಡ್ತೇವೆ. ಈ ಕಾರ್ಯಕ್ರಮಕ್ಕೆ ಅನೇಕರು ರಾಜಕಾರಣಿಗಳು, ಪ್ರಜ್ಞಾವಂತರು, ಹೋರಾಟಗಾರರು, ಬರಹಗಾರರು, ಚಿಂತಕರು, ಸಾಮಾಜಿಕ ಕಳಕಳಿ ಉಳ್ಳುವಂತ ಅನೇಕರು ಆ ಸಮಾರಂಭದಲ್ಲಿ ಭಾಗವಹಿಸುವ ಮೂಲಕ ಇವತ್ತಿನ ಕರ್ನಾಟಕದ ವರ್ತಮಾನಕ್ಕೆ ಇರುವಂತ ಸಮಸ್ಯೆಗಳ ಬಗ್ಗೆ ನಾವು ಚರ್ಚೆಗಳನ್ನ ಮಾಡ್ತೀವಿ. ಆ ಕಾರಣಕ್ಕಾಗಿ ಆ ಸಮಾವೇಶ ಅತ್ಯಂತ ಅರ್ಥಪೂರ್ಣವಾಗಿರ್ತದೆ. ತಾವುಗಳು ಸಹ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಆ ಒಂದು ಕಾರ್ಯಕ್ರಮದ ಯಶಸ್ವಿಯಲ್ಲಿ ತಮ್ಮ ಪಾಲುದಾರಿಕೆ ಇರಬೇಕು ಅಂತ ಹೇಳಿ ನಾನು ದಲಿತ ಸಂಘರ್ಷ ಸಮಿತಿಯ ಪರವಾಗಿ ಮನವಿ ಮಾಡ್ಕೊಳ್ತೀನಿ.
ಬಂಧುಗಳೇ, ಬಿ ಕೃಷ್ಣಪ್ಪನವರು ಪ್ರೊಫೆಸರ್ ಆಗಿದ್ರು. ತಾವು ವಿದ್ಯಾವಂತರಾಗಿ ತಾವೊಬ್ಬರೇ ಬದುಕೋದನ್ನ ಅವ್ರು ಯಾವತ್ತೂ ಆಸೆ ಪಟ್ಟಿಲ್ಲ. ಅವ್ರಿಗೆ ಸಂಸಾರ ಇತ್ತು, ಮುದ್ದಾದ ಮಕ್ಕಳಿದ್ರು. ಆದ್ರೂ ಕೂಡ ಅವರು ಬಡ ಜನಗಳು ಎಷ್ಟು ಕಷ್ಟ ಪಡ್ತಿದ್ದಾರೆ, ಸವರ್ಣೀಯರು ದಲಿತರನ್ನ ಹೇಗೆ ದಬ್ಬಾಳಿಕೆ ಮಾಡ್ತಿದ್ದಾರೆ, ಹೇಗೆ ದೌರ್ಜನ್ಯ ಮಾಡ್ತಿದ್ದಾರೆ, ಇದನ್ನೆಲ್ಲ ಮನಗಂಡು ಅವರು ಪ್ರೊಫೆಸರ್ ಆಗಿದ್ರು ಕೂಡ ಅವರು ಕಾಲ್ನಡಿಗೆನಲ್ಲಿ ಹಳ್ಳಿ ಹಳ್ಳಿಗೂ ಹೋಗಿ ಹಾಡುಗಳ ಮೂಲಕ ಅವರು ಸಂಘಟನೆಯನ್ನ ಹುಟ್ಟಾಕಿದ್ದಾರೆ. ಮತ್ತು ಎಲ್ಲಾ ರೀತಿಯ ಜಾತಿ ಭೇದ ಅನ್ನೋದು ನೋಡಿದ್ರೆ ಎಲ್ಲಾ ರೀತಿಯ ನೋವುಂಡ ಎಲ್ಲರನ್ನು ಸೇರಿಸ್ಕೊಂಡು ಅವರು ಸಂಘಟನೆಯನ್ನು ಮಾಡಿದ್ದಾರೆ. ಅವರು ಇವತ್ತು ನಮ್ಮೆಲ್ಲರಿಗೂ ಒಂದು ತಂದೆಯವರು. ಅವರು ಒಂದು ಸಂಘಟನೆಯನ್ನ ಬೆಳೆಸಿ ಇವತ್ತು ಎಷ್ಟೋ ಜನ ಹೆಣ್ಣು ಮಕ್ಕಳು ಒಂದು ಸ್ಥಾನ ಮಾನ ಧೈರ್ಯದಿಂದ ಸಾಕ್ತಾ ಇದ್ದಾರೆ ಅಂದ್ರೆ ಅಂಬೇಡ್ಕರ್ ಅವರ ಆಶೀರ್ವಾದ ಮತ್ತು ಬಿ ಕೃಷ್ಣಪ್ಪನವರ ಧೈರ್ಯ ಮತ್ತು ಮಾವಳ್ಳಿ ಶಂಕರಣ್ಣನವರ ಮಾರ್ಗದರ್ಶನದಿಂದ ಇವತ್ತು ಎಷ್ಟೋ ಬಡ ಕುಟುಂಬಗಳು ನೆನೆಸ್ಕೊಂತಾ ಇದ್ದಾರೆ. ಆದ್ರಿಂದ ಅಂಬೇಡ್ಕರ್ ಅವರು ಏನು ಒಂದು ಜ್ಞಾನದ ಜ್ಯೋತಿಯನ್ನು ಅವರು ಬೆಳಗಿದ್ದಾರೆ. ಆ ಜ್ಯೋತಿಯನ್ನು ಬಿ ಕೃಷ್ಣಪ್ಪನವರು ಮನೆ ಮನೆಗೂ, ಸಹಸ್ರ ಮನೆಗಳು, ಕೋಟ್ಯಾಂತರ ಮನೆಗಳಲ್ಲಿ ಬೆಳಗಿಸಿದ್ದಾರೆ. ಆ ಒಂದು ಜ್ಯೋತಿ ಎಲ್ಲಾ ಕಡೆ ಪ್ರಜ್ವಲವಾಗಿ ಹಬ್ಬಲಿ, ಎಲ್ಲರೂ ಜ್ಞಾನಿಗಳಾಗ್ಲಿ, ಎಲ್ಲರೂ ಒಂದು ಧೈರ್ಯದಿಂದ ಹೋರಾಟಗಳಲ್ಲಿ ಭಾಗಿಯಾಗ್ಲಿ. ಈ ಹೋರಾಟ ದಲಿತರಿಗೋಸ್ಕರ ಸದಾ ಇರ್ಲಿ, ಎಲ್ಲರೂ ಹೋರಾಟಗಳಲ್ಲಿ ಭಾಗಿಯಾಗ್ಲಿ. ಯಾವುದೇ ಕಾರಣಕ್ಕೂ ಹೋರಾಟಗಳು ಜಾಸ್ತಿ ಆಗ್ಬಾರ್ದು, ಯಾಕಂದ್ರೆ ದೌರ್ಜನ್ಯಗಳು, ಅತ್ಯಾಚಾರಗಳು ಎಲ್ಲ ಆಗುತ್ತೋ ಅದರಿಂದ ಹೋರಾಟಗಳಾಗುತ್ತೆ. ಅದು ಸ್ವಲ್ಪ ಕೊನೆ ಆಗ್ಲಿ ಅಂತ ಹೇಳಿ ಏನು 9ನೇ ತಾರೀಕು ಕಾರ್ಯಕ್ರಮ ಇದೆ, ಆ ಒಂದು ನಮ್ಮ ಕೃಷ್ಣಪ್ಪನವ್ರನ್ನ ನೆನೆಸ್ಕೊಳಕ್ಕೆ ನಾವೆಲ್ಲರೂ ಬರ್ತಾ ಇದ್ದೀವಿ. ಹಳ್ಳಿ ಹಳ್ಳಿಗಳಿಂದ ಹಾಗೂ ಜಿಲ್ಲೆ ಜಿಲ್ಲೆಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಜನ ಸೇರ್ತಿದ್ದಾರೆ. ಅದರಲ್ಲೂ ವಿದ್ಯಾವಂತರು ಎಲ್ಲರೂ ಸೇರ್ತಿದ್ದಾರೆ. ತಾವುಗಳು ಬಂದು ಈ ವಿಚಾರವನ್ನ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮಾಡ್ಬೇಕು.
ಎಲ್ಲ ಮಾಧ್ಯಮದ ಮಿತ್ರರೇ, ಒಂದು ಚಳುವಳಿ ಹುಟ್ಟಿಗೆ ಅನೇಕ ಕಾರಣಗಳಿರ್ತವೆ. ಆದರೆ ದಲಿತ ಚಳುವಳಿಯ ಹುಟ್ಟಿಗೆ ಈ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಅಸ್ಪೃಶ್ಯತೆ, ಅಸಮಾನತೆ, ದುಡಿಯುವ ವರ್ಗವನ್ನ ಗುಲಾಮರನ್ನಾಗಿಟ್ಕೊಂಡು ಜೀತ ಮಾಡಿಸ್ತಕ್ಕಂಥ ಈ ಹೇಯ ಕೃತ್ಯದ ವಿರುದ್ಧ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಈ ಚಳುವಳಿಯನ್ನ ಹುಟ್ಟಾಕಿದ್ರು. ಈ ದೇಶದ, ಈ ನೆಲದ ಶೋಷಿತ ಸಮುದಾಯಗಳ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ಔದ್ಯೋಗಿಕ ಮತ್ತು ಸ್ವಾಭಿಮಾನದ ಬದುಕಿಗೋಸ್ಕರ ಚಳುವಳಿಯನ್ನ ಕಟ್ಟಿ ಅನೇಕ ಹೋರಾಟಗಳನ್ನ ಮಾಡಿ ಕಾನೂನುಗಳನ್ನಾಗಿ ಮಾಡಿಸುವ ಮೂಲಕ ಶೋಷಿತ ಸಮುದಾಯಗಳ ಬಿಡುಗಡೆಗೆ ಕಾರಣರಾಗಿದ್ದಾರೆ. ಈ ವಿಚಾರವನ್ನ ಇಂದಿನ ಯುವ ಪೀಳಿಗೆಗೆ ನಾವು ತಿಳಿಸ್ಕೊಡ್ತಾ, ಅವರ ಹೋರಾಟದ ಕಿಚ್ಚನ್ನ ಯುವ ಜನರಲ್ಲಿ ಬಿತ್ತುತ್ತಾ, ಕೃಷ್ಣಪ್ಪನವರು ಹಚ್ಚಿದಂತ ಹೋರಾಟದ ಹಣತೆಯನ್ನ ನಾವು ಕಾಪಾಡ್ಕೊಂಡು ಹೋಗೋ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನ ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಾಡಿನ ಎಲ್ಲಾ ಪ್ರಜ್ಞಾವಂತರು, ಚಳುವಳಿಗಾರರು, ದಲಿತ ಬಂಧು ಬಾಂಧವರು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿ.